ಬಸವರಾಜ ಬೊಮ್ಮಾಯಿಯವರು ನಿನ್ನೆ ಮಂಡಿಸಿರುವಂತಹ ಬಜೆಟ್ ಇದೆಯಲ್ಲ, ಐತಿಹಾಸಿಕವಾಗಿ ಜನಪರವಾದಂಥ ದುರ್ಬಲರು, ನೊಂದವರು, ಅಸಹಾಯಕರು, ಧ್ವನಿ ಇಲ್ಲದೆ ಇದ್ದವರು, ಮಹಿಳೆಯರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒಟ್ಟಾರೆ ಬಡವರನ್ನು ಗುರುತಿಟ್ಟುಕೊಂಡು ದೂರಗಾಮಿ ಯೋಜನೆಗಳನ್ನು ಮಾಡಿ ಯಾವುದೇ ಅಪವ್ಯಯ ಆಗದಂತೆ ಒಂದೊಂದು ಪೈಸೆಯೂ ಕೂಡ ಸದ್ವಿನಿಯೋಗ ಆಗಲಿಕ್ಕೆ ಬೇಕಾದಂಥ ಪೂರಕವಾದಂಥ ವಾತಾವರಣ ಮಾಡಿ ಕಳೆದ ಇಷ್ಟು ವರ್ಷಗಳ ಬಜೆಟ್ಗಿಂತಲೂ ಹೆಚ್ಚಾಗಿ 2,68,000 ಕೋಟಿ ಬಜೆಟನ್ನು ಮಂಡನೆ ಮಾಡಿರುವುದು ಮತ್ತು ಅದನ್ನು ವಿಂಗಡಿಸಿ ಮಾಡಿರುವಂಥ ರೀತಿ ಇವೆಲ್ಲವೂ ಕೂಡ ಅತ್ಯಂತ ಸಮರ್ಥನೀಯ ಅಂತ ಅನಿಸುತ್ತೆ.
ಇಂದಿನ ಇಷ್ಟು ಹೊತ್ತು ಸಂಗೀತದ ಸುಧೆಯನ್ನ ಹರಿಸ್ತಾ ಇರುವಂತಹ ಹೆಗಡೆ ಕಲ್ಭಾಗ್ ಅವರಿಗೆ, ಶ್ರೀ ವಿಶ್ವನಾಥ್ ಹಿರೇಮಠ ಅವರಿಗೆ ಹಾಗೂ ವಿದ್ವಾನ್ NG Hegde ಅವರಿಗೆ ನಮ್ಮ ಇಲಾಖೆಯ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಸರ್ವವ್ಯಾಪಿಯಾಗಿ ಸರ್ವಸ್ಪರ್ಶಿಯಾಗಿ ಎಲ್ಲರನ್ನೂ ತಲುಪಲಿಕ್ಕೆ ಹಿಂದುಳಿದವರು, ಬಡವರನ್ನು ಗುರಿಯಾಗಿಟ್ಟುಕೊಂಡು ಈ ಯೋಜನೆಯನ್ನು ಮಾಡಲಾಗಿದೆ. ಕರಾವಳಿ ಜಿಲ್ಲೆಗೆ, ಅದರಲ್ಲೂ ಉತ್ತರ ಕನ್ನಡ ಜಿಲ್ಲೆಗೆ ಈ ಸಾರಿ ಸಿಂಹಪಾಲು ಸಿಕ್ಕಿದೆ ಅಂತ ನನಗನ್ಸಿದೆ.
ಇಂದಿನ
ನಮ್ಮೆಲ್ಲ ಶಾಸಕರು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ವಿನಂತಿ ಮಾಡಿ ಈ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಹೆಚ್ಚು ಅನುದಾನ ಕೊಡಬೇಕು ಅಂತ ವಿನಂತಿ ಮಾಡಿದ್ದು ಸಾರ್ಥಕವಾಯಿತು ಅಂತ ನಾನು ಅಂದ್ಕೊಂಡಿದ್ದೇನೆ. ಒಟ್ಟಾರೆ ಇಡೀ ಬಜೆಟ್ ಅನ್ನುವಂಥದ್ದು ರೈತ ವರ್ಗದ, ಕಾರ್ಮಿಕರ, ಬಡವರ ಪರವಾದ ಬಜೆಟ್ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಇದೆ. ಈ ಬಜೆಟ್ ಅನ್ನು ಅತ್ಯಂತ ತ್ವರಿತಗತಿಯಲ್ಲಿ ಅನುಷ್ಠಾನ ಮಾಡ್ತೇವೆ. ಈಗಾಗಲೇ ಮುಖ್ಯ ಕಾರ್ಯದರ್ಶಿಯವರು ಎಲ್ರಿಗೂ ಸೂಚನೆ ಕೊಟ್ಟು ಬಜೆಟ್ಗೆ ಬೇಕಾದಂತ ಎಲ್ಲ ಯೋಜನೆಗಳನ್ನು ಮತ್ತು ಅನುಷ್ಠಾನ ಮಾಡಲಿಕ್ಕೆ ಬೇಕಾದಂತ ಆದೇಶವನ್ನು ಸರ್ಕಾರಿ ಯಂತ್ರದ ಪರವಾಗಿ ಕೊಟ್ಟಿದ್ದಾರೆ. ಆ ಹಿನ್ನೆಲೆ ನನಗನ್ಸುತ್ತೆ ಈ ಬಜೆಟ್ ಅನುಷ್ಠಾನ ಮಾಡಿದ್ರೆ ಅತ್ಯಂತ ಮಾದರಿಯಾದಂಥ ಬಜೆಟ್ ಆಗುತ್ತೆ, ಜನಪರವಾದಂಥ ಬಜೆಟ್ ಆಗುತ್ತೆ ಅಂತ ಅನಿಸಿದೆ ನನಗೆ. ಸ್ವಾಭಾವಿಕವಾಗಿ ಕರಾವಳಿಯ ಮೀನುಗಾರರನ್ನ ಗುರಿ ಇಟ್ಟುಕೊಂಡು ಕೆಲವು ಕೆಲಸಗಳನ್ನು ಮಾಡಿರ್ತಾರೆ. ಘಟ್ಟದ ಮೇಲೆ ತಗೊಂಡು ಹೋಗೋರಿಗೆ ಸಾಮರ್ಥ್ಯ ಉಂಟು. ಇನ್ನೂ ಕೂಡ ಬಜೆಟ್ ಅಲ್ಲಿ ಸೇರ್ಪಡೆ ಆದರೂ ಕೂಡ ಸಚಿವ ಸಂಪುಟದಲ್ಲಿ ಅನುಮೋದನೆ ಮಾಡ್ತೇವೆ. ಸ್ವಾಭಾವಿಕವಾಗಿ ಸದುದ್ದೇಶವನ್ನು ಇಟ್ಟುಕೊಂಡು ಯಾವುದಾದ್ರು ಯೋಚನೆ ಮಾಡ್ತಾರೆ, ಅಂದ್ರೆ ಸಾಧಕ ಬಾಧಕರು ಚರ್ಚೆ ಮಾಡಿ ಅನುಷ್ಠಾನ ಮಾಡ್ತೇವೆ. ಇಲ್ಲ, ನಿರಾಶ್ರಿತರಿಗೆ ಸಂಬಂಧಪಟ್ಟಂತ ಸಭೆಯನ್ನು ನಾನೇ ಕರೀತೇನೆ.
ಇನ್ನು 5 ನಿಮಿಷಗಳಲ್ಲಿ ಕಾರ್ಯಕ್ರಮ, ಅಂತ್ಯೋದಯ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿದೆ.
ನಿರಾಶ್ರಿತರ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಯೋಚನೆ ಮಾಡ್ತೇವೆ. ಸ್ವಾಭಾವಿಕವಾಗಿ ಜನಪರ ಕೆಲಸ ಮಾಡುವಾಗ ಎಲ್ಲರ ಅಭಿಪ್ರಾಯವನ್ನು ತಗೊಂಡೇ ಮಾಡಬೇಕಾಗುತ್ತೆ.
ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ತಾವು ಬಿಸಿಲಲ್ಲಿ ನಿಲ್ಲದೆ ವೇದಿಕೆಯ ಮುಂಭಾಗಕ್ಕೆ ಬರಬೇಕಾಗಿ ಕೇಳ್ಕೊಳ್ತೇನೆ.
ಎಲ್ಲರ ಅಭಿಪ್ರಾಯವನ್ನು ತಗೊಂಡು ಸರಿಯಾದ ಕ್ರಮವನ್ನು ಮಾತ್ರ ತಗೊಳ್ತೇವೆ.
ಪಂಚಾಯತ್ ಅಭಿವೃದ್ಧಿ 11 ಕೌಂಟರ್ನಲ್ಲಿ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಜಿಲ್ಲೆಯ ಕುಡಿಯುವ ನೀರಿನ ಸಮಸ್ಯೆಗಳ ಪರಿಹಾರದ ನಂತರವೇ ಉಳಿದ ಯೋಜನೆ. ನಾನು ಹೇಳಿದೆ, ಇಡೀ ಜಿಲ್ಲೆಯಲ್ಲಿರುವಂತಹ ಎಲ್ಲ ಕುಡಿಯುವ ನೀರಿನ ಸಮಸ್ಯೆಗಳ ಪರಿಹಾರವಾದ ನಂತರವೇ ಉಳಿದ ಯೋಜನೆ ಅನುಷ್ಠಾನ ಮಾಡಲಾಗುವುದು.
ಅಲ್ಲಿ ಯಾವುದೇ ಜನಪ್ರತಿನಿಧಿಗಳನ್ನು ನಿಲ್ಲಿಸದೆ ನೀವೆಲ್ಲ ಬ್ಯಾಗ್ ಕೊಟ್ಟು ಒಳಗಡೆ ಕಳಿಸಿ.